Krishna Adige Manege ಸ್ವಾಗತ ಫ್ರೆಂಡ್ಸ್. ಯಾರೆಲ್ಲ ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು, ಹಾಗೆ ಹೊಸ ವಿಡಿಯೋ ನೋಟಿಫಿಕೇಷನ್ಗೋಸ್ಕರ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ, ಹಾಗೆ ನನ್ನ ವಿಡಿಯೋನ ಸ್ಕಿಪ್ ಮಾಡ್ದೇ ವಾಚ್ ಮಾಡಿ ಫ್ರೆಂಡ್ಸ್. ಸ್ಕಿಪ್ ಮಾಡಿದ್ರೆ ವಿಡಿಯೋನಲ್ಲಿ ಏನೂ ಅರ್ಥ ಆಗಲ್ಲ, ಅದಕ್ಕೋಸ್ಕರ ಸ್ಕಿಪ್ ಮಾಡ್ದೇ ವಾಚ್ ಮಾಡಿ ಫ್ರೆಂಡ್ಸ್. ಇವತ್ತು ನಾನು ಚಟ್ನಿ ಪುಡಿ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ ನೋಡಿ. ನಾನು 20 ಬ್ಯಾಡಗಿ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ ನೋಡಿ. ಇಲ್ಲಿ 2 ಬಟ್ಲು ಒಣ ಕೊಬ್ಬರಿನ ಈ ಥರ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ 1 ಬಟ್ಲು ಕರ್ಬೇವಿನ ಸೊಪ್ಪು, 1 ಬಟ್ಲು ಉದ್ದಿನಬೇಳೆ, ಅರ್ಧ ಬಟ್ಲು ಕಡಲೆಬೇಳೆ, ಇಲ್ಲಿ ಅರ್ಧ ಬಟ್ಲು ಎಳ್ಳು, ಬಿಳಿ ಎಳ್ಳು, ಅರ್ಧ ಬಟ್ಲು ಕಡಲೆ ಬೀಜ, ಶೇಂಗಾ, ಇಲ್ಲಿ ಸ್ವಲ್ಪ ಹುಣಸೆಹಣ್ಣು ಇಟ್ಕೊಂಡಿದ್ದೀನಿ, ಬೆಲ್ಲ, ಅರ್ಧ ಬಟ್ಲು ಹುಣಸೆಹಣ್ಣು, ಅರ್ಧ ಬಟ್ಲು ಬೆಲ್ಲ, ಇಲ್ಲಿ ಚಿಕ್ಕ ಬಟ್ಲಿಂದ ಅರ್ಧ ಬಟ್ಲು ಧನಿಯಾ ಕಾಳು, ಹಾಗೆ 1 ಸ್ಪೂನು ಮೆಣಸು ಇಟ್ಕೊಂಡಿದ್ದೀನಿ, ಹಾಗೆ ಹಾಫ್ ಬಟ್ಲು ಜೀರಿಗೆ ಇಟ್ಕೊಂಡಿದ್ದೀನಿ, ರುಚಿಗೆ ತಕ್ಕಷ್ಟು ಉಪ್ಪು, 1 ಸ್ಪೂನು ಹಿಂಗೆ ಇಟ್ಕೊಂಡಿದ್ದೀನಿ, 1 ಸ್ಪೂನು ಮೆಂತ್ಯ ಕಾಳು ಇಟ್ಕೊಂಡಿದ್ದೀನಿ ನೋಡಿ. ಇಷ್ಟೆಲ್ಲ ಐಟಮ್ ತೊಗೊಂಡಿದ್ದೀನಿ. ಇಲ್ಲಿ ನೋಡಿ ಒಂದು ಕಡಾಯಿ ಇಟ್ಕೊಂಡಿದ್ದೀನಿ. ಆ ಕಡಾಯಿಗೆ ನಾನು ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ ನೋಡಿ, ಬ್ಯಾಡಗಿ ಮೆಣಸಿನ್ಕಾಯಿ ಹುರಿಯೋದಕ್ಕೋಸ್ಕರ. ಹಾಗೆ ಕರ್ಬೇವಿನ ಸೊಪ್ಪು ಹಾಕ್ತಾಯಿದ್ದೀನಿ, ಮೆಣಸು ಹಾಕ್ತಾಯಿದ್ದೀನಿ ನೋಡಿ. ಇವಾಗ ಮೆಂತ್ಯ ಕಾಳು ಹಾಕ್ತಾಯಿದ್ದೀನಿ, ಜೀರಿಗೆ ಹಾಕ್ಕೊತಾ ಇದ್ದೀನಿ ನೋಡಿ, ಧನಿಯಾ ಹಾಕ್ಕೊತಾ ಇದ್ದೀನಿ ನೋಡಿ. ಇವಾಗ ಎಲ್ಲ ಹಾಕ್ಕೊಂಡಿದ್ದಾಯಿತು. ಮೇಲೆ 4ರಿಂದ 5 ಸ್ಪೂನು ಎಣ್ಣೆ ಹಾಕ್ಕೊತಾ ಇದ್ದೀನಿ. ಎಣ್ಣೆಯಲ್ಲಿ ಚೆನ್ನಾಗಿ ಹುರ್ಕೋಬೇಕಾಗತ್ತೆ ಇದನ್ನು ನೋಡಿ. ಲೋ ಫ್ಲೇಮಲ್ಲೇ ಹುರ್ಕೊಳ್ಳಿ, ಅಂದರೆ ಕ್ರಿಸ್ಪಿ ಆಗುತ್ತೆ. ಹುರಿತಾ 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 ಕರಿಬೇವು ಮೆಣಸಿನ್ಕಾಯಿ ಕ್ರಿಸ್ಪಿ ಆಗುತ್ತೆ. ಕ್ರಿಸ್ಪಿ ಆಗಿಬಿಟ್ರೆ ನಿಮಗೆ ಪೌಡ್ರು ಚೆನ್ನಾಗಿ ಬರುತ್ತೆ. ಮಿಕ್ಸಿ ಮಾಡೋವಾಗ ಪೌಡ್ರು ಚೆನ್ನಾಗಾಗುತ್ತೆ, ಅದಕ್ಕೋಸ್ಕರ.
Each echoing step on the forest floor.
ನೋಡಿ ಇವಾಗ ಎಲ್ಲ ಹುರಿದಿದ್ದಾಯಿತು, ತೆಕ್ಕೊತೀನಿ ಇದನ್ನು ಒಂದು ಪಾತ್ರೆಗೆ. ಇವಾಗ ಉದ್ದಿನ ಬೇಳೆ ಹಾಕ್ಕೊತಾ ಇದ್ದೀನಿ ನೋಡಿ, ಅದನ್ನು ನಾನು ಚೆನ್ನಾಗಿ ಹುರ್ಕೊತೀನಿ. ಇವಾಗ ಚೆನ್ನಾಗಿರುತ್ತೆ ಫ್ರೆಂಡ್ಸ್ ಈ ಚಟ್ನಿ ಪುಡಿ. ನನ್ನ ರೀತಿಯಲ್ಲಿ ಒಂದ್ಸಾರಿ ಟ್ರೈ ಮಾಡಿ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. ನೋಡಿ ಇದನ್ನು ಹುರಿದಿದ್ದಾಯಿತು. ಇವಾಗ ನೋಡಿ ಕಲರ್ ಎಷ್ಟು ಚೆನ್ನಾಗಿ ಚೇಂಜ್ ಆಗಿದೆ ನೋಡಿ. ಹುರಿದಿದ್ದಾಯಿತು, ಇದನ್ನು ತೆಕ್ಕೊತೀನಿ ನಾನು, ಸೈಡಲ್ಲಿ ಇಟ್ಕೊತೀನಿ. ಇವಾಗ ಕಡಲೆಬೇಳೆ ಹುರ್ಕೊತೀನಿ ನೋಡಿ, ಅದನ್ನು ನಾನು ಕೆಂಪಗಾಗೋವರೆಗೂ ಹುರ್ಕೊತೀನಿ. ಎಲ್ಲನೂ ನೀವು ಮೀಡಿಯಮ್ ಫ್ಲೇಮಲ್ಲೇ ಹುರ್ಕೋಬೇಕಾಗತ್ತೆ, ಇಲ್ಲಾಂದರೆ ಹೈ ಫ್ಲೇಮಲ್ಲಾದರೆ ಸೀದೋಗೋ ಚಾನ್ಸಸ್ ಇರುತ್ತೆ, ಅದಕ್ಕೋಸ್ಕರ.
ನೋಡಿ, ಇದು ಹುರಿದಿದ್ದಾಯಿತು, ಸೈಡಲ್ಲಿ ಇಟ್ಕೊತೀನಿ. ಇವಾಗ ಕಡಲೆ ಬೀಜ ಅಥವಾ ಶೇಂಗಾ ಹುರ್ಕೊತಾ ಇದ್ದೀನಿ ನೋಡಿ. ಈ ಚಟ್ನಿ ಪುಡಿ ನೀವು ಬಿಸಿ ಅನ್ನಕ್ಕೆ ತುಪ್ಪ ಉಪ್ಪು ಎಲ್ಲ ಹಾಕ್ಕೊಂಡು ತಿಂದರೆ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಶೇಂಗಾ ಹುರಿದಿದ್ದಾಯಿತು. ಇವಾಗ ಎಳ್ಳು ಹಾಕ್ಕೊತಾ ಇದ್ದೀನಿ ನೋಡಿ.
Rose play.
ನೀವು ಏನು ಬೇಡ, ಚಪಾತಿ ರೊಟ್ಟಿಗೆ ಏನು ಬೇಡ, ಚಟ್ನಿ ಪುಡಿ ಮೊಸರು ಹಾಕೊಂಡ್ಬಿಟ್ರೆ ಏನೂ ಬೇಕಾಗಲ್ಲ, ಯಾವ ಪಲ್ಯನೂ ಬೇಕಾಗಿಲ್ಲ, ಯಾವ ಸಾಂಬಾರು ಬೇಕಾಗಿಲ್ಲ, ತುಂಬಾ ಟೇಸ್ಟಿಯಾಗಿರುತ್ತೆ ನೋಡಿ.
Whispering
ಹಾಗೆ ಉಪ್ಪಿಟ್ಟಿಗೆಲ್ಲ ಚೆನ್ನಾಗಿರುತ್ತೆ, ದೋಸೆಗೆ ಮೇಲೆ ಹಾಕ್ಕೊಳ್ಳೋಕ್ಕೆ ತುಂಬಾ ಟೇಸ್ಟಿಯಾಗಿರುತ್ತೆ
carrying tales only the forest holds.
ನೋಡಿ. ಇವಾಗ ಎಳ್ಳು ಹುರಿದಿದ್ದಾಯಿತು, ಸೈಡಲ್ಲಿ ಇಟ್ಕೊತೀನಿ.
Spills through the velvet,
ಇವಾಗ ಕೊಬ್ಬರಿ ಹಾಕ್ಕೊತಾ ಇದ್ದೀನಿ ನೋಡಿ.
etching patterns
ಬಿಸಿ ಅನ್ನ ಇದ್ಬಿಟ್ರೆ ಒಂದು ಸ್ವಲ್ಪ ತುಪ್ಪ ಚಟ್ನಿ ಪುಡಿ ಹಾಕ್ಕೊಂಡು ತಿಂದರೆ ತುಂಬಾ ಟೇಸ್ಟಾಗಿರುತ್ತೆ.
deep.
ಹಾಗೆ ಚಪಾತಿ ರೊಟ್ಟಿಗೆ ದೋಸೆಗೆ ಎಲ್ಲ ಚೆನ್ನಾಗಿರುತ್ತೆ ಕಾಂಬಿನೇಷನ್ನು.
A lullaby
ನೋಡಿ, ಕೊಬ್ಬರಿ ಯಾವುದಕ್ಕೂ ನಾನು ಎಣ್ಣೆ ಹಾಕ್ತಾಯಿಲ್ಲ ನೋಡಿ, ಬರೀ ಅದನ್ನ ಏನು ಮೆಣಸಿನ್ಕಾಯಿ ಹುರಿದ್ನಲ್ಲ ಅದಕ್ಕೆ ಮಾತ್ರ ನಾನು ಎಣ್ಣೆ ಹಾಕಿದ್ದೀನಿ. ಇದು ಯಾವುದಕ್ಕೂ ನಾನು ಎಣ್ಣೆ ಹಾಕ್ದೇ ಹುರಿತಾ ಇದ್ದೀನಿ ನೋಡಿ.
me your tune.
ಇವಾಗ ಶೇಂಗಾನೂ ಎಣ್ಣೆ ಬಿಡುತ್ತೆ, ಎಳ್ಳು ಎಣ್ಣೆ ಬಿಡುತ್ತೆ, ಅದಕ್ಕೋಸ್ಕರ ನಾನು ಎಣ್ಣೆ ಹಾಕಿಲ್ಲ. ಶೇಂಗಾ ಹುರಿದಿದ್ದಾಯಿತು, ತೆಕ್ಕೊಂಡಿದ್ದೀನಿ. ಇವಾಗ ಹುಣಸೆಹಣ್ಣು ಹಾಕ್ತಾಯಿದ್ದೀನಿ, ಹುಣಸೆಹಣ್ಣು ಹುರಿತಾ ಇದ್ದೀನಿ ನೋಡಿ. ಹುಣಸೆಹಣ್ಣು ಸಾಫ್ಟಾಗಿರುತ್ತಲ್ಲ, ಅದಕ್ಕೆ ಕ್ರಿಸ್ಪಿ ಆಗಲಿ, ಪೌಡ್ರ್ ಚೆನ್ನಾಗಾಗುತ್ತೆ ಕ್ರಿಸ್ಪಿ ಆದರೆ, ಅದಕ್ಕೋಸ್ಕರ ಅದನ್ನು ಹುರಿತಾ ಇದ್ದೀನಿ ನೋಡಿ. ಎಲ್ಲ ಹುರಿದಿದ್ದಾಯಿತು, ಹುರಿದಿರೋದನ್ನು ತೋರಿಸ್ತಾ ಇದ್ದೀನಿ ನೋಡಿ. ಉದ್ದಿನಬೇಳೆ ಈ ಥರ ಹುರ್ಕೊಂಡಿದ್ದೀನಿ. ಇವಾಗ ಕಡಲೆಬೇಳೆ ನೋಡಿ, ಎಳ್ಳು, ಕೊಬ್ಬರಿ ನೋಡಿ, ಶೇಂಗಾ ಸಿಪ್ಪೆ ತೆಗೆದು ಇಟ್ಕೊಂಡಿದ್ದೀನಿ ನೋಡಿ. ಹುಣಸೆಹಣ್ಣು ಹುರಿದಿರೋದು, ಇಲ್ಲಿ ಎಲ್ಲ ಮಸಾಲ, ಮೆಣಸಿನ್ಕಾಯಿ, ಧನಿಯಾ, ಕರಿಬೇವು ಎಲ್ಲ ಹುರಿದಿರೋದು ಇಟ್ಕೊಂಡಿದ್ದೀನಿ ನೋಡಿ. ಇಲ್ಲಿ ಎಲ್ಲ ಹುರಿದಿಟ್ಕೊಂಡಿದ್ದೀನಿ ಈ ಥರ. ಇದು ತಣ್ಣಗಾಗಕ್ಕೆ ಬಿಟ್ಟಿದ್ದೆ. ಇವಾಗ ನೋಡಿ ತಣ್ಣಗಾಗಿದೆ ಎಲ್ಲ. ಮಿಕ್ಸಿ ಮಾಡ್ಕೊತಾ ಇದ್ದೀನಿ ನಾನು, ಒಂದೊಂದೇ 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 ಮಿಕ್ಸಿ ಮಾಡ್ಕೊತಾ ಇದ್ದೀನಿ. ಮೊದಲು ಬೇಳೆಗಳನ್ನ ಮಿಕ್ಸಿ ಮಾಡ್ಕೊಂಬಿಡೋಣ. ನಾನು ಉದ್ದಿನ ಬೇಳೆ ಮಿಕ್ಸಿ ಮಾಡ್ಕೊತಾ ಇದ್ದೀನಿ ನೋಡಿ.
By nature's hand.
ನೋಡಿ, ಮೊದಲೆಲ್ಲ ಉದ್ದಿನಬೇಳೆ ಹಾಕ್ಕೊಂಡೆ, ಅದನ್ನು ಮಿಕ್ಸಿ ಮಾಡ್ಕೊಂಬರ್ತೀನಿ ನೋಡಿ. ಉದ್ದಿನಬೇಳೆ ಮಿಕ್ಸಿ ಆಗಿದ್ದಾಯಿತು. ಇವಾಗ ಒಂದು ಪಾತ್ರೆಗೆ ತೆಕ್ಕೊತಾ ಇದ್ದೀನಿ ನಾನು. ಇವಾಗ ನೋಡಿ ಕಡಲೆಬೇಳೆ ಮಿಕ್ಸಿ ಮಾಡ್ಕೊತೀನಿ.
Yet brimming with sound. In the
ಕಡಲೆಬೇಳೆ ಹಾಕ್ಕೊತಾ ಇದ್ದೀನಿ ನೋಡಿ ಜಾರಿಗೆ.
I am found. Oh, whispering
ಇವಾಗ ಇದನ್ನು ನಾನು ಮಿಕ್ಸಿ ಮಾಡ್ಕೊಂಬರ್ತೀನಿ. ಇವಾಗ
your tune.
Caught in the rhythm,
ಇವಾಗ ಅದನ್ನು ಮಿಕ್ಸಿ ಆಗಿದ್ದಾಯಿತು. ಒಂದು ಪಾತ್ರೆ ತೆಕ್ಕೊತಾ ಇದ್ದೀನಿ.
Teach me the language.
ಇವಾಗ ನೋಡಿ, ಎಳ್ಳು ಮಿಕ್ಸಿ ಮಾಡ್ಕೊತಾ ಇದ್ದೀನಿ. ಎಳ್ಳು ಹಾಕ್ಕೊತಾ ಇದ್ದೀನಿ ಜಾರಿಗೆ.
Stories that linger on.
ನೋಡಿ, ಅದನ್ನು ಮಿಕ್ಸಿ ಮಾಡ್ಕೊಂಬರ್ತೀನಿ. ನೋಡಿ, ಎಳ್ಳು ಪೌಡ್ರ್ ಆಯಿತು. ಅದನ್ನು ಒಂದು ಪಾತ್ರೆ ತೆಕ್ಕೊತಾ ಇದ್ದೀನಿ. ಇವಾಗ ಕಡಲೆ ಬೀಜ ಶೇಂಗಾ ಹಾಕ್ಕೊತಾ ಇದ್ದೀನಿ ನೋಡಿ. ಇವಾಗ ಅದನ್ನು ಮಿಕ್ಸಿ ಮಾಡ್ಕೊಂಬರ್ತೀನಿ. ನೋಡಿ, ಇದನ್ನು ಪೌಡ್ರ್ ಆಯಿತು, ತೆಕ್ಕೊತೀನಿ. ಎಲ್ಲ ಬೇಳೆಗಳನ್ನ ಯೂಸ್ ಮಾಡಿ ಮಾಡಿರೋದು ಚಟ್ನಿ ಪುಡಿ ತುಂಬಾ ಒಳ್ಳೆಯದು ಆರೋಗ್ಯಕ್ಕೆ. ಎಲ್ಲ ಬೇಳೆ ಇರುತ್ತಲ್ಲ, ಎಲ್ಲ ಬೇಳೆನೂ ಆರೋಗ್ಯಕ್ಕೆ ಒಳ್ಳೆಯದು. ನೋಡಿ, ಕೊಬ್ಬರಿ ಹಾಕ್ಕೊಂಡಿದ್ದೀನಿ, ಅದನ್ನು ಮಿಕ್ಸಿ ಮಾಡ್ಕೊಂಬರ್ತೀನಿ ಇವಾಗ. ನೋಡಿ, ಕೊಬ್ಬರಿ ಎಣ್ಣೆ ಬಿಡುತ್ತೆ. ನೋಡಿ, ಕೊಬ್ಬರಿನೂ ಪೌಡ್ರು ಮಾಡಿದ್ದೀನಿ, ಅದನ್ನು ಹಾಕ್ಕೊತಾ ಇದ್ದೀನಿ ಇದಕ್ಕೇ. ಇವಾಗ ಎಲ್ಲ ಮೆಣಸಿನ್ಕಾಯಿದು ಹಾಕ್ತಾಯಿದ್ದೀನಿ ನೋಡಿ. ಮೆಣಸಿನ್ಕಾಯಿ ಮಸಾಲ, ಧನಿಯಾ, ಕರಿಬೇವು ಎಲ್ಲ ಹುರಿದಿಟ್ಕೊಂಡಿದ್ನೆಲ್ಲ ಎಣ್ಣೆ ಹಾಕಿಬಿಟ್ಟು ಅದನ್ನು ಹಾಕ್ಕೊತಾ ಇದ್ದೀನಿ. ಅದನ್ನು ಒಂದು ಚೆನ್ನಾಗಿ ಸಾಫ್ಟಾಗಿ ಪೌಡ್ರ್ ಮಾಡ್ಕೊಂಬರ್ತೀನಿ.
The wind hums songs.
ಇವಾಗ ಅದನ್ನು ಮಿಕ್ಸಿ ಮಾಡ್ಕೊಂಬರ್ತೀನಿ ನೋಡಿ.
Day.
ಇಲ್ಲಿ ನೋಡಿ, ಅದನ್ನು ಮಿಕ್ಸಿ ಮಾಡಿದ್ದಾಯಿತು. ನಿಮಗೆ ಇನ್ನೂ ಜಾಸ್ತಿ ಕಲರ್ ಬೇಕು ಅಂತಂದರೆ ಬೇಕಾದರೆ ಬೆಡಗೆ ಮೆಣಸಿನ್ಕಾಯಿನೂ ಗುಂಟೂರು ಮೆಣಸಿನ್ಕಾಯಿನೂ ಎರಡೂ ಮಿಕ್ಸ್ ಮಾಡಿ ಹಾಕ್ಕೋಬೋದು. ನೋಡಿ, ಹುಣಸೆಹಣ್ಣು ಹಾಕ್ಕೊತಾ ಇದ್ದೀನಿ, ಹಾಗೆ ಬೆಲ್ಲ ಹಾಕ್ಕೊತಾ ಇದ್ದೀನಿ ನೋಡಿ. ಇಲ್ಲ ನೀವು ಮೆಣಸಿನ್ಕಾಯಿ ಬೇಡ ಅಂತಂದರೆ ನೋಡಿ, ಮಿಕ್ಸಿ ಮಾಡ್ಕೊಂಬಂದಿದ್ದೀನಿ. ಮೆಣಸಿನ್ಕಾಯಿ ಬೇಡ ಅಂತಂದರೆ ಅಚ್ಕಾರದ ಪುಡಿನೂ ಹಾಕ್ಕೋಬೋದು. ನಿಮ್ಗೆ ಯಾವ್ದು ಕಂಫರ್ಟೇಬಲು ಅದನ್ನು ಹಾಕ್ಕೋಬೋದು. ಅದನ್ನು ಹಾಕ್ಕೊತಾ ಇದ್ದೀನಿ ನೋಡಿ. ಇವಾಗ ಹಿಂಗೆ ಹಾಕ್ಕೊತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು. ಉಪ್ಪು ಒಂದು ಸ್ವಲ್ಪ ಜಾಸ್ತಿನೇ ಇರಲಿ, ಅಂದರೆ ಎಷ್ಟು ದಿನ ಇಟ್ಟರೂ ಕೆಡಲ್ಲ.
Gentle sigh, a lullaby
ನೋಡಿ, ಇವಾಗ ಎಲ್ಲನೂ ಮಿಕ್ಸ್ ಮಾಡ್ಕೊತೀನಿ ನಾನು.
the open
ನೀವು ಈ ಚಟ್ನಿ ಪುಡಿ ಮಾಡಿಟ್ಕೊಂಡ್ಬಿಟ್ರೆ 2 ತಿಂಗಳ 3 ತಿಂಗಳೂ ಒಂದು ಬಾಕ್ಸಲ್ಲಿ ಹಾಕಿಟ್ಕೊಂಡ್ಬಿಟ್ರೆ 2 ತಿಂಗಳ 3 ತಿಂಗಳು ಇಟ್ಟರೂ ಇದು ಹಾಳಾಗಲ್ಲ. ಯಾವಾಗ ಬೇಕಾವಾಗ ಯೂಸ್ ಮಾಡ್ಕೋಬೋದು.
The stars and
ಇವಾಗ ಇದು ಮಿಕ್ಸ್ ಆಗಿದೆಯಲ್ಲ, ಇನ್ನೂ ಒಂದು ಸಾರಿ ಮಿಕ್ಸಿ ಮಾಡ್ಕೊಂಬರ್ತೀನಿ ಇದನ್ನೆಲ್ಲನೂ. ಇವಾಗ ಚೆನ್ನಾಗಿ ಮಿಕ್ಸ್ ಆಗಬೇಕಲ್ಲ, ಎಲ್ಲನೂ ಮಿಕ್ಸಿ ಮಾಡಿ ಹಾಕಿದ್ದು ಹಾಗೆ ಹಾಕಿದ್ದೀನಿ. ಇವಾಗ ಎಲ್ಲ ಮಿಕ್ಸ್ ಮಾಡ್ಕೊಂಬರ್ತೀನಿ. ಜಾಸ್ತಿ ಮಿಕ್ಸಿ ಮಾಡೋದು ಬೇಕಾಗಿಲ್ಲ, ಇವಾಗ ಸ್ವಲ್ಪ ಆನ್ ಮಾಡಿ ಆಫ್ ಮಾಡಿದ್ರೆ ಸಾಕು. ನೋಡಿ, ಇದನ್ನು ಮಿಕ್ಸ್ ಆಗಿದೆ. ಇವಾಗ ತಟ್ಟೆಗೆ ತೆಕ್ಕೊತಾ ಇದ್ದೀನಿ. ಎಷ್ಟು ದಿವಸ ಇಟ್ಟರೂ ಹಾಳಾಗಲ್ಲ, ಯಾವಾಗ ಬೇಕು ಆವಾಗ ನೀವು ಯೂಸ್ ಮಾಡ್ಕೋಬೋದು. ಒಂದು ಬಾಕ್ಸಲ್ಲಿ ಹಾಕಿಟ್ಕೊಂಡ್ಬಿಟ್ರೆ ಏನೂ ಆಗಲ್ಲ.
Paints gold
ಇವಾಗ ಒಂದು ತಟ್ಟೆಗೆ ತೆಕ್ಕೊತಾ ಇದ್ದೀನಿ ನೋಡಿ, ಎಲ್ಲನೂ ಮತ್ತೆ ಹಾಕ್ಕೊತಾ ಇದ್ದೀನಿ.
While rivers whisper truths as they flow.
Just on off ಅಷ್ಟೇ ಮಾಡೋದು. ಇವಾಗೆಲ್ಲ ಮೊದಲು ಮಿಕ್ಸಿ ಮಾಡ್ಕೊಂಡ್ಬಿಟ್ಟಿದ್ದೀನಲ್ಲ, ಅದಕ್ಕೋಸ್ಕರ.
Twine with the trees
ನೋಡಿ, ಇದೇ ಥರನೇ ನಾನು ಎಲ್ಲನೂ ಮಿಕ್ಸ್ ಮಾಡಿ ಇಟ್ಕೊತೀನಿ. ನೋಡಿ, ಎಲ್ಲನೂ ಈ ಥರ ಮಿಕ್ಸ್ ಮಾಡ್ಕೊತಾ ಇದ್ದೀನಿ ನೋಡಿ. ನೋಡಿ, ಎಲ್ಲ ಮಿಕ್ಸ್ ಮಾಡಿದ್ದೀನಿ. ಚಟ್ನಿ ಪುಡಿ ರೆಡಿಯಾಗಿದೆ ನೋಡಿ. ನೋಡಿ, ಟೇಸ್ಟಿಯಾಗಿರುವಂತಹ ಚಟ್ನಿ ಪುಡಿ ರೆಡಿಯಾಗಿದೆ. ಬಾಯ್ ಬಾಯ್ ಫ್ರೆಂಡ್ಸ್. ನೆಕ್ಸ್ಟು ಮುಂದಿನ ಹೊಸ ವಿಡಿಯೋ ಒಂದಿಗೆ ಸಿಗ್ತೀನಿ. Bye friends.